ಹಾಯ್ ಹಾಯ್ ಮಾಡಿ. ಡ್ರ್ಯಾಗನ್ ಕೂದಲು ನೋಡಿ. ಹಾಯ್ ಹಾಯ್ ಮಾಡಿ. ನೀಲಾವತಿ ಇಲ್ಲಿ ಮಗು ದೂರ ಹೊಟ್ಟಿದ್ದ ಮಗು. ಹಬ್ಬ ಶಿಲೆ ಜಾತ್ರೆಗೆ ಹೊರಟಿದ್ದು ನಾವು ಎಲ್ಲರೂ. ಅದು ಅಲ್ಲೋಯ ಹತ್ತಿ ಇತ್ತು. ಹಾ ಹಾ.
ಮೇಲ್ಗಡೆ ತೇರೆಲ್ಲ ಎಳ್ದಾದ್ಮೇಲೆ ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ದೇವ್ರಿಗೆ ಕೈ ಮುಗ್ದು ಆಮೇಲೆ ಹೊರಗಡೆ ಬಂದು ಮಕ್ಳಿಗೆ ಸುಸ್ತಾಯ್ತಂತೆ, ಹಾಗೆ ಮಕ್ಕಳಿಗೆ ಚೇರಲ್ಲಿ ಕೂತ್ಕೊಳ್ಳಿ, ನಾವು ಹೊರಗಡೆ ಒಂದು ಸುತ್ತು ದೇವ್ರಿಗೆ ಕೈ ಮುಗ್ದು ಬರ್ತೀವಿ ಅಂತ ಹೇಳಿ ನಾನು ಅಕ್ಕ ಹೊರಟ್ವಿ. ಹಾಗೆ ಮೇಲೆ ಬಂದುಬಿಟ್ಟು ಇಲ್ಲಿ ತೇರಿಗೆ ಕೂಡ ಕೈ ಮುಗ್ದು.
ಅಪ್ಪು ಅಪ್ಪು ಬಾಯ್.
ಮಕ್ಕಳಿಗೆ ಒಂದು ರೌಂಡು ಗೇಮ್ಸ್ ಎಲ್ಲ ಆಟ ಆಡಿಸ್ಕೊಂಡು ಸೀದಾ ಇವಾಗ ಗೋಬಿ ತಿನ್ನಕ್ಕೆ ಬಂದ್ವಿ. ತುಂಬ ಹಸಿವೆ ಆಗ್ತಾಯಿತ್ತು, ಹಾಗೆ ಗೋಬಿ ಟೇಸ್ಟ್ ಮಾಡೋಣ ಅಂತ. ಹಾಗೆ ನಾನು ಜಾತ್ರೆಯಿಂದ ಮತ್ತು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ನಮ್ಮದು ಚಿಕ್ಕಮ್ಮ ಒಬ್ಬರು ತೀರ್ಕೊಂಡಿದ್ರು, ಹಾಗಾಗಿ ನಾವು ಜಾತ್ರೆಯಿಂದ ಬಂದವರೇ ಸೀದಾ ಅವ್ರ ಮನೆಗೆ ಹೋಗ್ಬಿಟ್ವಿ. ನೆಕ್ಸ್ಟ್ ಡೇ ನೀವು ನೋಡ್ತಾ ಇರ್ಬೋದು, ಪ್ರಾಗ್ಯಂಗೆ ಇವತ್ತು ಹೇರ್ ಕಟ್ ಮಾಡಿಸಿದೆ. ತುಂಬ ಲಾಂಗ್ ಇತ್ತು ಅವಳದು ಹೇರು, ಈ ಸಲ ಬೇಡ ಅಂತ ಶಾರ್ಟ್ ಮಾಡಿಸಿದ್ದೀನಿ.
ಇದು ನೋಡಿ.
ಪ್ರಾಗ್ಯನ್ ಕೂದಲು ನೋಡಿ.
ಇವ್ರ ಹೇರ್ ಹೆಂಗಾಗಿ ನೋಡಿ, ಕಟ್ ಮಾಡ್ಸಕ್ಕೆ ಇಷ್ಟು ಕೂದಲು ಬಂದಿತ್ತು. ಅಲ್ಲಿ ಕೆಳಗಡೆ ಬಿದ್ದಿದ್ ಕೂದಲು ನೋಡಿದ್ರೆ ಹಿಂಗೆ ರಫ್ ರಫ್ ಆಗಿ ಈಗ ಸ್ಟ್ರೈಟ್ ಹೇರ್ ಮತ್ತೆ ನೈಸ್ ಆಗಿದೆ ಕೂದಲು. ಈಗ ಹಾ ಈಗ ಸ್ಟ್ರೈಟ್ ಕೂದಲಾಯ್ತು.
ನಿನ್ ತಂಗಿ ಚೆನ್ನಾಗಿ ಕಾಣ್ತಿದ್ದಾಳ ಈಗ? ಶಾರ್ಟ್ ಹೇರ್ ಚ ಮೊದಲೇ ನಿನ್ ತಂಗಿ. ಸಣ್ಣದೊಂದು ವಿಡಿಯೋನ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಇಲ್ಲ ಇದ್ರೆ ಸರಿ ಇದ್ರೆ
ಲೈನ್
ಹ್ಞೂ ಸತ್ಯ. ದೃಷ್ಟಿ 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 ಕೋಳಿ ದೃಷ್ಟಿ, ನಾಯಿ ದೃಷ್ಟಿ, ಅಜ್ಜನ ದೃಷ್ಟಿ, ಅಜ್ಜಿ ದೃಷ್ಟಿ, ದೇವ್ರ ದೃಷ್ಟಿ, ದೇವಿ ದೃಷ್ಟಿ, ಆದ ದೃಷ್ಟಿ, ಬಂದ ದೃಷ್ಟಿ, ದೇವ್ರ ದೃಷ್ಟಿ, ನಾಯಿ ದೃಷ್ಟಿ, ಬೆಕ್ಕಿನ ದೃಷ್ಟಿ, ಕೋಳಿ ದೃಷ್ಟಿ, ಅಜ್ಜ ಅಜ್ಜಿ ದೃಷ್ಟಿ, ಫಾದರ್ ಮದರ್ ದೃಷ್ಟಿ, ಎಲ್ಲ ದೃಷ್ಟಿ,
ಪಿಣಿಯಿಂದೆಷ್ಟಿ
ತು ತು ತು
ಅಬ್ಬಿ ದೃಷ್ಟಿ, ಅಜ್ಜನ ದೃಷ್ಟಿ, ಅಜ್ಜಿ ದೃಷ್ಟಿ.
ಅಯ್ಯೋ, ಅಜ್ಜಿ ನಂದ ಜಾಸ್ತಿ ಬಂದದ್ದು.
ಹೌದು, ನಿನಗೆ ಜಾಸ್ತಿ ದೃಷ್ಟಿ ಅದು.
ನಮ್ ಕೈ ಎಲ್ಲರ ಮೇಲೆ ನಮಗೆ ಜಾಸ್ತಿ.
ಹ್ಞೂ ಹೋಗಿ ನೀ ಒಂಚೂರು ಬೆಳಿ ಇದೆಯಲ್ಲ ಅವಳಕ್ಕಿಂತ, ಹಂಗೆ.
ಹ್ಮ್ ಹಾಗೆ ಸಂಜೆ ಟೈಮಲ್ಲಿ ಸ್ಲ್ಯಾಬ್ ಮೇಲೆ ಕರ್ಕೊಂಡು ಹೋಗಿದ್ದೆ ಮಕ್ಕಳಿಗೆ, ಮೇಲೆ ಆಟ ಆಡಲಿ ಅಂತ. ಗಾಳಿಯೆಲ್ಲ ಚೆನ್ನಾಗಿ ಬರುತ್ತಲ್ವ ಹಾಗೆ.
ಇನ್ನೊಂದು ಬುಕ್ ಬುಕ್ ಅಲ್ಲೊಂದು ಎಂತ ಚಿಕ್ಕ ಫೋಟೋ ಇರುತ್ತೆ, ಅದನ್ನ ಫೋಟೋ ಬಿಡು, ಬುಕ್ ಮುಟ್ಟಿದ್ದಾರ ಬುಕ್.
ಹಾ ಹಾ
ಅದನ್ನೇ ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡಿಲ್ಲ ಆಯ್ತಾ?
ಅವರು ಅಡಿ ಮಾಡ್ರೆ ಅವ್ರಿಗೆ ಬೇಜಾರ, ಅವರು ಬೈತಾರಲ್ಲ.
ಅವಳ ಆಚೆ ಈಚೆ ಅಂತ ಏನು ಓಪನ್ ಮಾಡ್ತಿರ್ಲಿಲ್ಲ.
ಹ್ಮ್ ಸರಿ, ಒಳ್ಳೆ ವಾರ ಏನು ಮುಟ್ಬಾರ್ದು.
ಆಚೆ ಈಚೆ ಏನು ಮಾಡ್ಬೇಡ ಅಂತ ಹೇಳ್ತಾರೆ, ಆಗ್ಲಿ ತಡ್ಕೊಳಕ್ಕೆಲ್ಲ.
ಹ್ಮ್
ಅಮ್ಮ, ನಾನೇನು ಓಪನ್ ಮಾಡಿರ್ಲಿಲ್ಲ, ಬಾಯ್ ಬಿಟ್ರೆ ಬರೀ ಸುಳ್ಳು ಅವಳೆ.
ಹಾ
ಓಪನ್ ಮಾಡಿದಲ್ಲ, ಬುಕ್ ಕೊಡ್ತೀರ.
ಇರ್ಲಿ ಬಿಡು, ಅವಳು ಸಣ್ಣೋಳ್ತಾನೆ, ಗೊತ್ತಾಗಲ್ಲ.
ಸಣ್ಣವಳ ಇನ್ನು ಥರ್ಡ್ ಸ್ಟ್ಯಾಂಡರ್ಡ್ ಇವಳು.
ನೀನೇನ್ ಮಾಡ್ದೆ ಮತ್ತೆ?
ನಾನೇನ್ ಮಾಡವಳೆ ಸುಮ್ಕೆ ಅವಳು ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳ್ತಾಳೆ ಗೊತ್ತಾ?
ಅವಳು
ಚೆನ್ನಾಗಿ ಇಲ್ಲ ಅಮ್ಮ, ನಾನು ಏನು ನಾನೇ ಅವಳು
ಅವಳೇನಾದ್ರೂ ಕಿತಾಪತಿ ಮಾಡ್ಲಾ? ಹ್ಮ್ ಇವಳೇನಾದ್ರೂ ಕಿತಾಪತಿ ಮಾಡ್ಲಾ?
ಸುಮ್ಮನೆ.
ಏನಾದ್ರು ಕೂತ್ಕೊಳ್ಬೇಕಂದ್ರೆ ಕೂತ್ಕೊಂತಿರ್ಲಿಲ್ಲ. ನಾನ್ ಕೂಕ ಅತಿ ಆಗೇನೋ ಇವಳೆಲ್ಲ
ಹ್ಮ್ ಹ್ಮ್
ನೀವಳ
ಇರು ಇರು, ನಾನು ಹೇಳುತ್ತಾದ್ರು ಬಿಡು.
ನೀನ್ ಅವಾಗ್ಲಿಂದ ಹೇಳ್ತಿದ್ಯಾ?
ಅವಳು ಬಿಡ್ತಿಲ್ಲ, ಅವಳು ಜಗಳ ಗಂಟಿ ಅವಳು.
ಆ ಆಡ್ತಾಳೆ. ಅಮ್ಮ, ನೀನೇನೋ ನಂಗೆ ಬೈತ್ಯಾ?
ಅಲ್ಲ ಅಲ್ಲ, ನಿನ್ನ ತಪ್ಪು ಮಾಡುದಿಲ್ಲ ಅಲ್ಲ ಅದಕ್ಕೆ.
ಅವಳು ಏನ್ ಮಾಡ್ತಾಳಂತೆ?
ಇರ್ಲಿ ಬಿಡು ಮಗ್ನೆ, ಅವಳ ಮಗು ಅಲ್ಲ.
ಮಗು ಚಿಕ್ಕ ಪಾಪು ಆದ್ರೆ ಆದ್ರೆ ಜೋಕಾಲಿ ಜೋರಾಗಿ ಆಡ್ತೀನಿ.
ಬಿಡ ಪ್ರಾಗಿ.
ಜೋಕಾಲಿ.